ಈಗ Ondu Sarala Prema Kathe ನೋಡ್ಕೊಂಡ್ ಬಂದಿದ್ದೀವಿ. ಸುನಿ ಸರ್ ಅವ್ರ ಡೈರೆಕ್ಷನ್ ಮೊದಲು ಬಗ್ಗೆ ಹೇಳಬೇಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಎಂಟರ್ಟೈನಿಂಗ್ ಫ್ಯಾಮಿಲಿ ಕಾಮಿಡಿ, ಆಮೇಲೆ ಲವ್ ಸ್ಟೋರಿ ಸಖತ್ತಾಗಿದೆ. ಆಮೇಲೆ ವಿನಯ್ ಅವರು ಆ್ಯಕ್ಟಿಂಗು ತುಂಬ ಹೊಗಳ್ಬೇಕು, ಯಾಕಂದರೆ ಅವರು ಸಖತ್ತಾಗಿ ಮಾಡಿದ್ದಾರೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕ್ಯಾರೆಕ್ಟ್ರು, ಆಮೇಲೆ ತುಂಬ ಎಂಟರ್ಟೈನಿಂಗ್ ಆಗಿದೆ.
ಎಸ್, ನಮಸ್ಕಾರ. ನಾನು ಇಂದ್ರಜಿತ್ ಲಂಕೇಶ್. ಮತ್ತು ಮೊದಲನೇದಾಗಿ ವಿನಯ್ ರಾಜ್‌ಕುಮಾರ್ ಅವರ ಒಂದು ಕಥೆಯ ಆಯ್ಕೆ ಮತ್ತು ವಿಭಿನ್ನವಾಗಿರುತ್ತೆ. ಒಂದೊಂದು ಸಿನಿಮಾಗೂ ಇನ್ನೊಂದು ಸಿನಿಮಾಗೂ ವಿಭಿನ್ನತೆ, ಅದ್ಭುತವಾದ ಒಂದು ನಟನೆ ಮಾಡಿದ್ದಾರೆ. ಮತ್ತು ಆ ಕಥೆಗೆ ಏನು ಬೇಕೋ ಆ ಥರ ಒಂದು ಸಟಲ್ ಆ್ಯಕ್ಟಿಂಗ್ ಫ್ಯಾಂಟಾಸ್ಟಿಕ್. ಮತ್ತು ಎರಡನೇದು ನನಗೆ ಇಷ್ಟ ಆಗಿದ್ದು ಸುನಿ ಅವರ ಒಂದು ಸಂಭಾಷಣೆ. ಪ್ರತಿಯೊಂದು ಸಿನಿಮಾದಲ್ಲೂ ಸುನಿ ಅವರ ಸಂಭಾಷಣೆ ಅದ್ಭುತವಾಗಿರುತ್ತೆ, ಬಟ್ ಇದು ಒಂದು ವಿಭಿನ್ನವಾಗಿದೆ ಇದರಲ್ಲಿ. ಮತ್ತು ಸುನಿ ಅವರ ಒಂದು ಸಂಭಾಷಣೆ ಜೊತೆ ಅವರ ಒಂದು ಕತೆ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಸಂಗೀತ ಇದರಲ್ಲಿ ಈ ಒಂದು ಸಿನಿಮಾದಲ್ಲಿ ಪ್ರಾಮುಖ್ಯತೆ ಪಡೆದಿದೆ. ಸಂಗೀತ ಅಂತೂ ಅದ್ಭುತವಾಗಿ ಮೂಡಿಬಂದಿದೆ. Veer samarth ನನ್ನ ಸ್ನೇಹಿತ ಗೆಳೆಯ, ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಮತ್ತು ಸಾಂಗ್ಸ್ ಅಂತೂ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಗಿದ್ದು ಈ ಮೂರು ಅಂಶಗಳು. ಮತ್ತು ಇಡೀ ಸಿನಿಮಾ ಒಂದು ಫ್ಯಾಮಿಲಿ ಎಂಟರ್ಟೈನರ್, ಮತ್ತು ನೀವೆಲ್ಲರೂ ಕೂತು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. ಮತ್ತು ಕೊನೆಯದಾಗಿ ಸುನೀಲ್ ಅವರ ನಟನೆ, ಸಿಂಪಲ್ ಸುನಿ ಅವರನ್ನು ಮತ್ತೆ ಯಾವಾಗ ಫುಲ್ ಫ್ಲೆಜ್ಡ್ ಆಗಿ ಒಂದು ಆ್ಯಕ್ಟರ್ ಆಗಿ ಮತ್ತೆ ಬರ್ತಾರೆ ಅನ್ನೋದೇ ನಮಗೆ ಮಿಲಿಯನ್ ಡಾಲರ್ ಕ್ವಶನ್. ಸುನಿ ಅವರೇ, great work, fantastic, thank you.
Ondu Sarala Prema Kathe ನಮ್ಮ ವಿನೋದು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಆಗಲೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಥಿಯೇಟರ್ಸಲ್ಲಿ ಒಳ್ಳೆ ಸೌಂಡ್ ಮಾಡ್ತಾಯಿದೆ. ಮತ್ತೊಮ್ಮೆ ಎಲ್ಲರೂ ಹೋಗಿ ಈ ಸಿನಿಮಾನ ಥಿಯೇಟ್ರ್ ನೋಡಬೇಕು ಅಂತ ಕೇಳ್ಕೊತೀನಿ, ಕುಟುಂಬದ ಸಮೇತ. ಆಡಿಯೋ ಇರ್ಬೋದು, ಸಾಂಗ್ಸ್ ಇರ್ಬೋದು, ವಿನಯ್ ಪರ್ಫಾರ್ಮೆನ್ಸ್ ಇರ್ಬೋದು, ಹಾಗೂ ಆ ಇಬ್ಬರು ಆ್ಯಕ್ಟ್ರೆಸಸ್ ಮಾಡಿರೋ ಒಂದು ಪರ್ಫಾರ್ಮೆನ್ಸ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಸುನಿ ಸರ್ ಅವರ ಒಂದು ರಚನೆ ಹಾಗೂ ನಿರ್ದೇಶನ ಸಖತ್ತಾಗಿ ಬಂದಿದೆ. ಎಲ್ಲ ಸಿನಿಮಾ ಥರ ಇದು ಅವ್ರದ್ದು ಒಂದು ವಿಭಿನ್ನವಾಗಿದೆ. ಎಲ್ಲರೂ ನೋಡಿ ಕನ್ನಡ ಸಿನಿಮಾನ ಪ್ರೋತ್ಸಾಹ ಬೇಕು ಅಂತ ಕೇಳ್ತೀನಿ.
ವಿಭಿನ್ನವಾದ ಒಂದು ಪ್ರೇಮ ಕತೆ. ಹೇಗೆ ರಾಮ ಸೀತೆಗೆ ರಾಮ ಸೇತು ಇದೆಯೋ ಹಾಗೆ ವಿಭಿನ್ನವಾಗಿ ಒಂದು ಕಾಣಿಕೆ ಈ ಪಿಕ್ಚರಲ್ಲಿದೆ. ಯಾವ ಟ್ವಿಸ್ಟ್ಗಳಲ್ಲಿ ವಿಭಿನ್ನವಾದ ಟ್ವಿಸ್ಟು, ಕ್ಲೈಮ್ಯಾಕ್ಸೇ ಕ್ಲೈಮ್ಯಾಕ್ಸು, ಸೂರ್ಯಂಗೆ ಟಾರ್ಚ್ ಅಂದಂಗೆ ಸಿಂಪಲ್ ಸುನಿ ಅವರು ಒಂದು ಅದ್ಭುತವಾದ ಒಂದು ಪಿಕ್ಚರನ್ನು ಕೊಟ್ಟಿದ್ದಾರೆ ನಮಗೆ. ಸಿಂಪಲ್ ಸುನಿ ಅವರು ಸಿಂಪಲ್ ಆಗಿ ಲವ್ ಸ್ಟೋರಿಯಿಂದ 2008ರಿಂದ ಪರಿಚಯ, ಹಾಗೆ ಒಂದು ಒಡನಾಟ, ಅವರ ಒಂದು ಬರವಣಿಗೆ ಮತ್ತು ಈ ಸ್ಕ್ರಿಪ್ಟಿಂಗ್ ಇದೆಯಲ್ಲ, is a different thought process. ಆಮೇಲೆ ರಾಜ್ಕುಮಾರ್ ಅವರ ಮೊಮ್ಮಗ ಈ ಪಿಕ್ಚರಲ್ಲಿ ತುಂಬ ಡಿಫ್ರೆಂಟ್ ಆಗಿ ನ್ಯಾಚುರಲ್ ಆಗಿ, ಎಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ಅಂದ್ರೆ ಆಕ್ಟಿಂಗ್ ಮಾಡ್ತಾ ಇಲ್ಲ, it's normal ಆಗಿ ಒಂದು ಮೂವಿಯನ್ನು ಮಾಡಿದ್ದಾರೆ. 3 cheers to Simple Suni. ಎಲ್ಲರೂ ಈ ಪಿಕ್ಚರ್ ನೋಡಬೇಕು. ಜೈ ಹಿಂದ್, ವಂದೇ ಮಾತರಂ.
ಒಂದು ಸರಳ ಮತ್ತು ವಿರಳ ಪ್ರೇಮ ಕಥೆನೇ ಇದು. ನಿಜವಾಗ್ಲೂ ಭಾಳ ಖುಷಿ ಆಯ್ತು. ಫಸ್ಟ್ ಹಾಫ್ ಸ್ವಲ್ಪ ಅಂದ್ಕೊಂಡು ಆಮೇಲೆ ಕ್ಲೈಮ್ಯಾಕ್ಸ್ ಅಂತೂ ನಿಜವಾಗ್ಲೂ ಮಿಸ್ ಮಾಡಲೇಬಾರ್ದು. ಸುನಿ ಅವರು ನಿಜವಾಗ್ಲೂ ಬೇರೆ ಥರ ಮಾಡಿದ್ದಾರೆ.
ರಾಜ್ಕುಮಾರ್ ಕುಟುಂಬ ತುಂಬ ನೆನಪುಗಳಂತ ಕೊಟ್ಟಂಥ ಕುಟುಂಬ, ಸಾಕಷ್ಟು ನೆನಪುಗಳು ಕೊಟ್ಟಿದೆ. ಈಗ ವಿನಯ್ ರಾಜ್‌ಕುಮಾರ್ ಅವರು ನಿಜವಾಗ್ಲೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದು ನೆನಪಲ್ಲಿ ಉಳಿತದೆ. ನನಗಂತೂ ಕೆಲವು ಕಡೆ ಏನು ಮಾಡೋಕ್ಕಾಗಲ್ಲ, ಜೊತೆಲಿದ್ದವು ನಾನು ಅಪ್ಪು ಸರ್ ನಡ್ಕೊಂಡು ಬಂದಾಗ ಅಲ್ಲೆಲ್ಲ ಅನಿಸ್ತಾರೆ ಅಪ್ಪು ಸರ್ ಥರ, ಅಯ್ಯೋ ಹೌದಲ್ವ ಅಂತ. ಕಂಗ್ರ್ಯಾಚುಲೇಷನ್ ಇಡೀ ಟೀಮ್ಗೆ. ಆ ಹೀರೋಯಿನ್ ಅಂತೂ ಆಕೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಸುನಿ, ವಿನಯ್ ಸರ್ ಮತ್ತು ಆ ಹೀರೋಯಿನ್ ಎಲ್ರಿಗೂ. ರಾಜೇಶ್ ನಟರಂಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ, ಒಂದು ಬೇರೆ ಥರದ ಸಿನಿಮಾ. ದಯವಿಟ್ಟು ನೀವೆಲ್ಲ ಬಂದು ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾಡಿ. ನಮಸ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.